ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡಬೇಕು ಅಂತ ಆಗ್ರಹ. ಇವತ್ತು ಬಾಗಲಕೋಟೆ ಜಿಲ್ಲೆ ಮುಧೋಳದಲ್ಲಿ ಬೃಹತ್ ಪ್ರತಿಭಟನೆ ಕರೆ ನೀಡಿದ್ದಾರೆ. ತಹಶೀಲ್ದಾರ್ ಕಚೇರಿವರೆಗೆ ರ್ಯಾಲಿಯನ್ನ ನಡೆಸಲಿದ್ದಾರೆ ರೈತರು. ಇವತ್ತು ದೊಡ್ಡ ಹೋರಾಟಕ್ಕೆ ಕರೆಯನ್ನ ಕೊಟ್ಟ ರೈತ ಮುಖಂಡರು ಕಾರ್ಖಾನೆ ಮಾಲೀಕರ ಜೊತೆ ಮತ್ತೊಮ್ಮೆ ಸಭೆಯನ್ನ ಮಾಡುವಂತೆ ಒತ್ತಾಯ. ಮುಂದಿನ ದಿನಗಳಲ್ಲಿ ಸರ್ಕಾರಿ ಕಚೇರಿಗಳ ಬಂದ್ ಮಾಡುವಂತ ಎಚ್ಚರಿಕೆಯನ್ನ ಕೂಡ ನೀಡ್ತಾ ಇದ್ದಾರೆ. ನೋಡಿ, ರೈತರು ಪ್ರತಿಭಟನೆಯನ್ನ ಮಾಡ್ತಾ ಇರೋದು, ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ಕೊಡಲೇಬೇಕು ಅಂತ ಆಗ್ರಹಿಸ್ತಾ ಇರೋದು. ಇವತ್ತು ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆ ಮುಧೋಳದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನ ನಡೆಸಲಿದ್ದಾರೆ.
50 ರೂಪಾಯಿವರೆಗೆ ನಮಗೆ ಒಂದೇ ಬಿಲ್ ಸಿಗ್ತೈತಿ, ಒಂದೇ ಬಿಲ್, ಎರಡನೇದಲ್ಲ. ಇವತ್ತ ಸರ್ಕಾರ ನಿರ್ಧಾರ ಮಾಡಿದ್ದಕ್ಕ ಇವತ್ತು ನಮಗೆ ಎರಡನೇ ಕಂತಿನ ಹಣದೊಳಗ 50 ರೂಪಾಯಿವರೆಗೆ ನಮಗೆ ಒಂದೇ ಬಿಲ್ ಸಿಗ್ತೈತಿ, ಒಂದೇ ಬಿಲ್, ಎರಡನೇದಲ್ಲ. ಇವತ್ತ ಸರ್ಕಾರ ನಿರ್ಧಾರ ಮಾಡಿದ್ದಕ್ಕ ಇವತ್ತು ನಮಗೆ ಎರಡನೇ ಕಂತಿನ ಹಣದೊಳಗ 50 ರೂಪಾಯಿವರೆಗೆ ನಮಗೆ ಒಂದೇ ಬಿಲ್ ಸಿಗ್ತೈತಿ, ಒಂದೇ ಬಿಲ್, ಎರಡನೇದಲ್ಲ. ಇವತ್ತ ಸರ್ಕಾರ ನಿರ್ಧಾರ ಮಾಡಿದ್ದಕ್ಕೆ.
ಇವತ್ತ ಮುಧೋಳದಾಗ ಏನಕ್ಕ ನಿರ್ಣಯ, ಇವತ್ತು ಮುಧೋಳ ಹಿರಿಯರು ಏನ್ ನಿರ್ಣಯ ತಗೋತಾರೋ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ನಿಶಾನೆ ಮತ್ತೊಂದು ಮುಗಿದೊಂದು ಏನ್ 108 ಹೆಸರು ಇಟ್ಕೊಂಡು ಓಡಾಡ್ತಾರಲ್ಲ, ಬಾಡ್ಯಾಗಳ ಬಾಂಟೆಗಳು ಬಾಳ ಬದ್ದಲ್ಲ, ಅವ್ರಿಗೆಲ್ಲ ಉತ್ತರ ಮುಧೋಳದಿಂದ ಕೊಡ್ಬೇಕು, ಅವ್ರಿಗೆಲ್ಲ ಮುಧೋಳದಿಂದ ಉತ್ತರ ಕೊಡ್ಬೇಕು. ನಾವು 8 ದಿನ ಭಗೀರಥ ಮಹಾರಾಜ ಸರ್ಕಾರ 8 ದಿನ ಬಿಟ್ಟು ಬಂದವರು, ನಮಗೂ ಯಾವ್ದು ಗೊತ್ತಿಲ್ಲ, ನಾವ್ ಯಾವ್ದು ವಿಜೃಂಭಣೆ ಆಚರಣೆ ಮಾಡಿಲ್ಲ, ನಾವೇನು ಮಾಡಿಲ್ಲ. ಇಲ್ಲ ಕೊಟ್ಟಾನು ಆಯ್ತಪ್ಪ ಅಂದ್ರು ಆ ಲೆಟರ್ ತಗೊಂಡಂತ ಓದ್ಕೊಂಡು ಇದ್ರ ಒಳಗ್ ಊಟ ಇಟ್ಟಿರೋ ಗೊತ್ತಾತ. ಸರ್ಕಾರದವ್ರು ಹೆಂಗ್ ಈಗ ಅನ್ನಗಳು ಹೇಳಿದ್ರ ದೋದ್ರ ಕಾಕಗಳು ಐತಿ. ನಮ್ದು ಯಾವತ್ತೂ ಬೆಂಬಲ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರ, ನಮ್ ರೈತ ಸಂಘದ ಹಳೆ ಮುಖಂಡ್ರ ಜಕ್ಮಲ ಕಾಕ ಆಗಿರ್ಬೋದು, ಶಿವನಗೌಡ ಪಾಟೀಲ್ ಆಗಿರ್ಬೋದು, ದಿವಂಗತ ದೊಡ್ಡಪ್ಪ ಬಾಗೋಜಿಯವ್ರ ಮಗನ, ನಮ್ ತಂದೆಯವರು ಪುಟ್ಟಣ್ಣವರ ಬಾಬಾಗೌಡ ನಿಮ್ಮಲ್ಲಿದ್ದವ್ರೆ. ನಮ್ದು ರೈತಾಪಿ ವರ್ಗ ಬಡ್ಡಿಂದ ಒಕ್ಕಲ್ತನ ಮ್ಯಾಗ ಹೆಸರು ತೋರಿ ಹೊಟ್ಟೆ ತೋರಕಿಡು ಇಡೀ ಕರ್ನಾಟಕದಾಗ.
ಟನ್ ಕಬ್ಬಿಗೆ 3500 ರೂಪಾಯಿ ನೀಡುವಂತೆ ಪಟ್ಟು ಸಚಿವ RB Timmapur ನೇತೃತ್ವದಲ್ಲಿ ಸಭೆಯನ್ನ ಮಾಡ್ತಾರೆ. ಬಟ್ ಆ ಸಭೆ ವಿಫಲ ಆಗುತ್ತೆ. ರೈತರ ಬಳಿಕ ಕಾರ್ಖಾನೆ ಮಾಲೀಕರ ಜೊತೆಗೂ ಕೂಡ ಸಭೆ ಮಾಡಲಾಗಿದೆ. ಸರ್ಕಾರ ನಿಗದಿ ಮಾಡಿರುವಂತಹ ದರಕ್ಕೆ ಬದ್ಧ ಅಂತ ಮಾಲೀಕರು ಹೇಳಿದ್ದಾರೆ. ಅಂದ್ರೆ 3500 ರೂಪಾಯಿ ನೀಡುವಂತೆ ಪಟ್ಟು ಹಿಡಿದಿರುವಂತದ್ದು ರೈತರು. ಸಂಧಾನ ಸಭೆ ವಿಫಲವಾದ ಹಿನ್ನೆಲೆ ಹೊರ ನಡೆದಿದ್ದಾರೆ ರೈತರು. ಒಂದು ಸಂಧಾನ ಮಾಡಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾರೆ, ಬಟ್ ಆ ಸಂಧಾನ ಸಭೆ ವಿಫಲ ಆಗಿದೆ, ವರ್ಕೌಟ್ ಆಗಿಲ್ಲ. ಕಾರ್ಖಾನೆ ಮಾಲೀಕರುಗಳು ಸರ್ಕಾರ ಏನು ಹೇಳಿದ್ಯೋ ಅದು ಓಕೆ, ಬಟ್ ರೈತರು ಏನು ಹೇಳ್ತಾ ಇದ್ದಾರೋ ಅದು ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
50 ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇದ್ದೀವಿ.
ಹಾಗಾಗಿ ವಿಫಲ ಆಗಿದೆ.
ಮೊದಲು ನಾವು 350 ರೂಪಾಯಿ ಟನ್ನಿಗೆ ನಾವು ಕೊಟ್ಟಿದ್ದೀವಿ. ಸರ್ಕಾರದಿಂದ ನಾವು 50 ರೂಪಾಯಿ ಎಕ್ಸ್ಟ್ರಾ ದುಡ್ಡು ಕೊಡ್ತಾ ಇದ್ದೀವಿ. ಮೊದಲು ನಾವು 350 ರೂಪಾಯಿ ಟನ್ನಿಗೆ ನಾವು ಕೊಟ್ಟಿದ್ದೀವಿ. ಇದನ್ನು ಯಾವತ್ತೂ ಯಾವ ಸರ್ಕಾರಗಳು ಕೊಟ್ಟಿಲ್ಲ. ಇದು ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಾತ್ರ ಕೊಟ್ಟಿದ್ದೀವಿ. ಇದು
ಬೊಮ್ಮಾಯಿ ಹೇಳಿದ್ರ 50 ರೂಪಾಯಿ ಕೊಡ್ಲಿಲ್ರಿ ಬೊಮ್ಮಾಯಿ ಹೇಳಿದಾಗ.
ಬೊಮ್ಮಾಯಿ ಸಾಹೇಬ್ರು ಹೇಳಿದ್ರೆ 50 ರೂಪಾಯಿ ಅವ್ರು ಕೊಡ್ಲೇ ಇಲ್ಲ. 3 ದಿವಸ ವಿಧಾನಸೌಧದಾಗ ಉಪವಾಸ ಕೂತ್ರು ಬಂದು ಮಾತಾಡ್ಸ್ಲಿಲ್ಲ. ಈಗಲೂ ನಾವು ಅದೀವಿ. ನಾವು ರೈತರ ಗಮನವನ್ನಿಟ್ಟುಕೊಂಡು ಸರ್ಕಾರದಿಂದ 50 ರೂಪಾಯಿ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ರೈತರ ಹಿತ ಕಾಪಾಡಲಿಕ್ಕೆ ನಾವು ತಯಾರದೀವಿ. ನಾವು ಇನ್ನೂ ರೈತರ ಪರವಾಗಿ ಫ್ಯಾಕ್ಟ್ರಿ ಮಾಲಕರಿಗೆ ನಾನು ವಿನಂತಿ ಮಾಡ್ಕೋತೀನಿ, ನಿಮ್ದೇನಾದರೂ ಸಾಧ್ಯತೆ ಎಷ್ಟೆಷ್ಟು ಸಾಧ್ಯತೆ ಅವ್ರು ಹೆಚ್ಚಿಗೆ ಕೊಡ್ತಕ್ಕಂಥ ಕೆಲಸ ಮಾಡ್ರಿ ಅಂತ ಹೇಳಿ. ನೋಡೋಣ, ಇನ್ನೂ ಅದು ಆ ಪ್ರಸಂಗ ಬಂದಾಗ ಹೇಳ್ತೀನಿ ನಿಮ್ಗೆ. ನಾವು ಇನ್ನೂ ಅವ್ರು ಚಾಲೂ ಮಾಡ್ತಾರತ್ತೋ ಗೊತ್ತಿಲ್ಲ, ಅವ್ರು ಬಂದ್ ಮಾಡ್ತಾರೋ ಗೊತ್ತಿಲ್ಲ, ನಾನು ಹೆಂಗೆ ಹೇಳಿ? ಮತ್ತು ಅವ್ರು ಕೊಡ್ಲವರಲ್ಲ. ಮತ್ತೆ ಫ್ಯಾಕ್ಟ್ರಿ ಮಾಲಕರು ಯಾರು ರೈತರು ತಂದು ಕೊಡ್ತಿದ್ರಪ್ಪ ಅಂದ್ರೆ ಅವ್ರು ಮಾಡಿರ್ಬೇಕು. ರೈತರು ಯಾರು ಅವ್ರು ಕೊಡ್ತೀವಿ ಅಂತ ಹೇಳಿರ್ಬೇಕು, ಅದಕ್ಕೆ ಅವ್ರು ನಾವು ಚಾಲೂ ಮಾಡ್ತೀವಿ ಅಂತ ಹೇಳಿರ್ಬೇಕು. ತಮ್ಮ ಮೂಲಕನೂ ವಿನಂತಿ ಮಾಡ್ಕೋತೀನಿ, ದಯಮಾಡಿ ಮುಖ್ಯಮಂತ್ರಿಗಳು ಒಂದು ಕನ್ಕ್ಲೂಷನ್ಗೆ ಬಂದು ರೇಟ್ ಹೇಳಿದ್ದಾರೆ, ತಾವು ದಯಮಾಡಿ ಒಪ್ಪಿ. ಲೇಟ್ ಆದಷ್ಟು ರೈತನಿಗೆ ತೊಂದರೆ ಆಗ್ತಾ ಇದೆ, ಲಗಾಣಿ ಕೊಡ್ತಕ್ಕಂಥದ್ದು ಹೆಚ್ಚಾಗ್ತಿದೆ.
ಇವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ಅಸಹಾಯಕರಾಗ್ಯಾರ. ಯಾಕೆ ಅಸಹಾಯಕರಾಗ್ಯಾರ ಅಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಸರ್ಕಾರ ಬೆಂಡಾಗೈತೆ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗತೈತಿ. ಸರ್ಕಾರ ಬೆಲೆ ನಿಗದಿ ಮಾಡಿರ್ತಕ್ಕಂಥ ಒಪ್ಕೋ ಅಂತೇಳಿ ನಮ್ಮ ಸಂಧಾನಕ್ಕೆ ಬಂದ್ರು. ಅದಕ್ಕೆ ನಾವು ಒಪ್ಪಂಗಿಲ್ಲ ಅಂತೇಳಿ ಕಡಾಖಂಡಿತವಾಗಿ ಹೇಳೇವು. ನಮಗ ಏನಾರ 3500 ರೂಪಾಯಿ ಕೊಡ್ಬೇಕು, ಮೊದಲೇ ಹೋದ ಸಲದ ಎರಡನೇ ಕಂತಿನ ಹಣ ಕೊಡ್ಬೇಕಂತೇಳಿ ಬೇಡಿಕೆ ಇಟ್ಕೊಂಡೆವು. ಅದಕ್ಕೆ ಸರಿಯಾಗಿ ಅಂತ ಸ್ಪಂದಿಸಿದ್ರೆ ಸರಿ, ಸ್ಪಂದಿಸ್ಲಿಕ್ಕಂದ್ರೆ ನಾವು ಹೋರಾಟ ಮುಂದುವರ್ಸ್ತೇವೆ ಅಂತ ಹೇಳಿದೆವು. ಆದ್ರು ಇದು ಉಸ್ತುವಾರಿ ಮಂತ್ರಿ ಒಂದ್ ಮಧ್ಯಸ್ಥಿಕೆ ವಹಿಸಿದಾರಲ್ಲ, ಅವ್ರಿಗೆ ಕಿಮ್ಮತ್ ಕೊಟ್ಟ ಒಂದು ಮೀಟಿಂಗ್ ಏರ್ಪಾಟ್ ಮಾಡಿದ್ರು. ಆ ಮೀಟಿಂಗ್ ದಾಗ ಹೋಗಿದ್ದೆವು. ಅವ್ರ ಕಾರ್ಖಾನೆ ಅವರು ಏನ್ ಸರ್ಕಾರ ಆದೇಶ ಮಾಡೈತಿ ಅದನ್ನ ಪಾಲಿಸ್ತೇವೆ, ಅದನ್ನ ಬಿಟ್ಟು ಬೇರೆ ಏನೋ ಮಾತಾಡಂಗಿಲ್ಲ ಅಂತ ಏನೋ ಮಂಡತನ ಹಚ್ಚಿದಾರಲ್ಲ, ಅದಕ್ಕ ಈ ಉಸ್ತುವಾರಿ ಮಂತ್ರಿ ಕೈ ಚೆಲ್ಲಿದಾರ. ಇದು ಸಾಧ್ಯ ಆಗಿಲ್ಲ. ನಾನು ಉಸ್ತುವಾರಿ ಮಂತ್ರಿಗೆ ಇನ್ನೊಮ್ಮೆ ನೆನಪು ಮಾಡ್ತೇನೆ, ಈ ಜಿಲ್ಲೆದ ಕಬ್ಬು ಬೆಳೆಗಾರಾಗಿ, ಈ ಕಬ್ಬು ಬೆಳೆಗಾರ ಹೋರಾಟಗಾರಾಗಿ, ಅದ್ರ ಜೊತೆಗೇನ ಸಕ್ಕರೆ ಮಂತ್ರಿಯಾಗಿ, ಮತ್ತೆ ಇವತ್ತು ಅಬಕಾರಿ ಮಂತ್ರಿ ಆದ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಅದಾರು. ಇನ್ನೂ ನೀ ಅವರ ಮನವೊಲಿಸೋ ಪ್ರಯತ್ನ ಮಾಡ್ಬೇಕು. ಮಾಡದೆ ಹೋದ್ರ ಈ ಹೋರಾಟ ತೀವ್ರಕ್ಕೆ ಹೋಗತಿ. ಹೋರಾಟದೊಳಗೆ ಏನಾರ ಪ್ರಾಬ್ಲಮ್ ಆದ್ರ ನೇರ ಹೊಣೆ ಯಾರಂದ್ರ ಜಿಲ್ಲಾ ಉಸ್ತುವಾರಿ ಮಂತ್ರಿನ ಹೊಣೆಗಾರಕರ ಅಂತಕ್ಕಂಥದ್ದು ಸ್ಪಷ್ಟವಾಗಿ ನಾ ಮಂತ್ರಿಗೆ ಹೇಳಕ್ ಇಷ್ಟಪಡ್ತೀನಿ.